ಹಂಪಿ ಉತ್ಸವದ ಹಿನ್ನೆಲೆಯಲ್ಲಿ ರಸ್ತೆ ಪಕ್ಕದಲ್ಲಿ ಅಕ್ರಮವಾಗಿ ಹಾಕಲಾಗಿದ್ದಂತಹ ಅಂಗಡಿ ಮಾಲೀಕರಿಗೆ ಪೊಲೀಸರು ಬೆಳ್ಳಂಬೆಳಗ್ಗೆ ಬಿಸಿ ಮುಟ್ಟಿಸಿದ್ದಾರೆ. ಅಕ್ರಮವಾಗಿ ಗ್ಯಾಸ್ ಸಿಲಿಂಡರ್ಗಳನ್ನು ಬಳಸಿಕೊಂಡು ಹೋಟೆಲ್ ಅನ್ನು ಆರಂಭಿಸಿದ್ದಂತಹ ರಸ್ತೆ ಬದಿ ವ್ಯಾಪಾರಿಗಳ ಅಂಗಡಿಗಳನ್ನ ಪೊಲೀಸರು ತೆರವುಗೊಳಿಸಿದ್ದಾರೆ. ರಸ್ತೆ ಬದಿ ಅಂಗಡಿಗಳಲ್ಲಿ ಸಿಲಿಂಡರ್ ಸ್ಫೋಟಗೊಂಡು ಅಗ್ನಿ ದುರಂತ ಏನಾದರೂ ಸಂಭವಿಸಿದ್ರೆ ಭಾರೀ ಅನಾಹುತವಾಗುವಂತಹ ಸಾಧ್ಯತೆ ಇರುವಂತಹ ಹಿನ್ನೆಲೆಯಲ್ಲಿ ಇದನ್ನೆಲ್ಲವನ್ನು ತೆರವುಗೊಳಿಸ್ತಾ ಇದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಹೇಳಿ ಕೇಳಿ ಇವತ್ತಿಂದ ಹಂಪಿ ಉತ್ಸವ ನಡೀತಾ ಇದೆ. ಇವತ್ತಿನಿಂದ ಮೂರು ದಿನಗಳ ಕಾಲ ನಡೆಯುವಂತ ಉತ್ಸವ ಇದು. ಸಾವಿರಾರು ಜನ ಬಂದಿರ್ತಾರೆ, ಆ ಏನು ಸಾವಿರಾರು ಜನ ಓಡಾಡ್ತಾ ಇರ್ತಾರೆ ರಸ್ತೆ ಮೇಲೆಲ್ಲ. ಜೊತೆಗೆ ಆ ಸಂದರ್ಭದಲ್ಲಿ ಏನಾದರೂ ಈ ರೀತಿಯಾದಂಥ ಅವಘಡಗಳು ಸಂಭವಿಸಿದ್ರೆ, ಅಂದ್ರೆ ಗ್ಯಾಸ್ ಸಿಲಿಂಡರ್ ಎಲ್ಲ ಏನಾದರೂ ಸ್ಫೋಟಗೊಂಡು ಅವಘಡಗಳು ಸಂಭವಿಸ್ಬಿಟ್ರೆ ದೊಡ್ಡ ದುರಂತ ಆಗುವಂತಹ ಸಾಧ್ಯತೆ ಇರುತ್ತೆ. ಈ ಕಾರಣಕ್ಕಾಗಿ ಆ ಅಂಗಡಿ ರಸ್ತೆ ಬದಿ ವ್ಯಾಪಾರಿಗಳನ್ನೆಲ್ಲ ತೆರವುಗೊಳಿಸ್ತಾ ಇದ್ದಂಥ ದೃಶ್ಯ ಬೆಳ್ಳಂಬೆಳಗ್ಗೆ ಇವತ್ತು ಕಂಡು ಬರ್ತಾ ಇತ್ತು. ಇನ್ನು ಈ ಬಗ್ಗೆ ನಮ್ಮ ಪ್ರತಿನಿಧಿ ಸಿದ್ದು ಬಿರಾದಾರ್ ನೀಡಿರುವಂತಹ ಪ್ರತ್ಯಕ್ಷ ವರದಿ ಎಲ್ಲಿದೆ ನೋಡಿ.
ಹಂಪಿ ಉತ್ಸವದಲ್ಲಿ ಸಾಕಷ್ಟು ಗೊಂದಲ ಆಗ್ತಾ ಇರ್ತಕ್ಕಂಥ ಹಂಪಿ ಉತ್ಸವದಲ್ಲಿ ಅನುಮತಿ ಪಡೆದಲ್ಲಿ, ಪ್ರಾಧಿಕಾರದ ಅನುಮತಿ ಪಡೆಯಲು ಹಲವಾರು ಸ್ಟಾಲ್ಗಳನ್ನು ಹಾಕೊಂಡಿದ್ರು. ಪೊಲೀಸರು ಒಂದು ಬೆಳ್ಳಂ ಬೆಳಗ್ಗೆ ಈ ಸ್ಟಾಲ್ಗಳಿಗೆ ಅಕ್ರಮ ಹಾಕಿರ್ತಕ್ಕಂಥ ಸ್ಟಾಲ್ಗಳು, ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ವ್ಯಾಪಾರಿಗಳು ಹೋಟೆಲ್ಗಳೇನು ಹಾಕೊಂಡಿದ್ರು ರಸ್ತೆ ಪಕ್ಕದಲ್ಲಿ, ಅವ್ರನ್ನೆಲ್ಲವನ್ನು ಸಹ ಪೊಲೀಸರು ಇಲ್ಲಿ ರಿಮೂವ್ ಮಾಡ್ತಾ ಇರ್ತಕ್ಕಂಥದ್ದು. ಹಲವಾರು ಕಡೆಯಿಂದ ಗ್ಯಾಸ್ ಸಿಲಿಂಡರ್ ತಗೊಂಡ್ಬಂದು ಚಿಕ್ಕ ಚಿಕ್ಕ ಹೋಟೆಲ್ಗಳನ್ನು ಮಾಡ್ಕೊಂಡು ಈ ರಸ್ತೆ ಬದಿಗೆ ವ್ಯಾಪಾರ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಸೊ ಅದಕ್ಕೆ ಪೊಲೀಸರು ಯಾವುದೇ ರೀತಿ ಅವಕಾಶ ಕೊಡಲಿಲ್ಲ. ಸೊ ಅನುಮತಿ ಪಡೆದಿದ್ರೆ ಮಾತ್ರ ನೀವು ಸ್ಟಾಲ್ಗಳನ್ನು ಹಾಕೊಂಡು ಮಾಡಬೇಕು. ಆದ್ರೆ ಅಕ್ರಮವಾಗಿ ಈ ರೀತಿ ರಸ್ತೆ ಪಕ್ಕದಲ್ಲಿ ಹಾಕೊಂಡು ಹಂಪ ಉತ್ಸವಕ್ಕೆ ಬರ್ತಕ್ಕಂಥ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಪೊಲೀಸರು ಮುಂಜಾಗ್ರತಾ ಕ್ರಮ ಕೈಗೊಳ್ತಾ ಇದ್ದಾರೆ. ಇನ್ನು ಸ್ಟೋವ್ ಸಮೇತ ಎಲ್ಲವನ್ನು ಕೂಡ ರಿಮೂವ್ ಮಾಡ್ತಾ ಇರ್ತಕ್ಕಂಥ ಕಾಣ್ತಾ ಇದ್ದಾರೆ. ಸಾಕಷ್ಟು ರೀತಿಯ ಇನ್ಸ್ಪೆಕ್ಟರ್ ಮತ್ತು ಪೊಲೀಸ್ ಸಿಬ್ಬಂದಿ ಇರ್ತಕ್ಕಂಥ ಅಕ್ರಮ ಅಂಗಡಿಗಳನ್ನ ತೆರವು ಮಾಡ್ತಾ ಇರ್ತಕ್ಕಂಥದ್ದು. ಈ ಚಿಕ್ಕ ಚಿಕ್ಕ ವ್ಯಾಪಾರಿಗಳು ರಸ್ತೆ ಬದಿಯಲ್ಲಿ ಹಾಕೊಂಡು ವ್ಯಾಪಾರ ಮಾಡ್ತಕ್ಕ ಪ್ರತಿ ವರ್ಷ ಕೂಡ ಹಂಪಿ ಉತ್ಸವದಲ್ಲಿ ಬರ್ತಾರೆ. ಇವರಿಂದ ಸಾಕಷ್ಟು ಸಾರ್ವಜನಿಕರಿಗೆ ಕಿರಿಕಿರಿ ಆಗ್ತಕ್ಕಂಥದ್ದು, ಟ್ರಾಫಿಕ್ ಜಾಮ್ ಆಗ್ತಕ್ಕಂಥದ್ದು ಕೂಡ ನಡೀತಾ ಇತ್ತು. ಆ ನಿಟ್ಟಿನಲ್ಲಿ ಇವತ್ತು ಪೊಲೀಸರು ಬೆಳಂಬೆಳಗ್ಗೆನೆ ಇಲ್ಲಿ ದಾಳಿ ಮಾಡಿ ಸಾಕಷ್ಟು ರೀತಿಯ ಅಂಗಡಿಗಳನ್ನು ಹಾಕೊಂಡಿದ್ರು. ರಸ್ತೆ ಪಕ್ಕದಲ್ಲಿ ಗೂಡಂಗಡಿಗಳು, ಸಾಕಷ್ಟು ಬೀಡಿ ಅಂಗಡಿಗಳು, ಹೋಟೆಲ್ ಅಂಗಡಿಗಳು, ಸ್ಟಾಲ್ಗಳನ್ನ ಹಾಕೊಂಡಿದ್ರು. ಅವನ್ನೆಲ್ಲವನ್ನು ಸಹ ಪೊಲೀಸರು ರಿಮೂವ್ ಮಾಡ್ತಾರೆ. ನಮ್ಮ ಜೊತೆ ಒಬ್ಬರು ಇನ್ಸ್ಪೆಕ್ಟರ್ ಇದ್ದಾರೆ, ಅವ್ರು ಮಾತನಾಡ್ಸೋಣ ಏನಾಗಿದೆ ಅಂತ. ಸರ್, ಆಕ್ಚುಲಿ ಏನಾಗಿದೆ, ಯಾಕೆ ಈ ರೀತಿ ರಿಮೂವ್ ಮಾಡ್ತಾ ಇದ್ದಾರೆ?
ಸರ್, ಈಗ ಹಂಪಿ ಉತ್ಸವ ಸಲುವಾಗಿ ಹಂಪಿ ಉತ್ಸವದ ಸಲುವಾಗಿ ಕೆಲವು ಸ್ಟಾಲ್ಗಳನ್ನ ಜಿಲ್ಲಾಡಳಿತದಲ್ಲಿ ಕೊಟ್ಟಿದ್ದಾರೆ. ಅಲ್ಲಿ ಹೋಗಿ ಅವ್ರು ಇಟ್ಕೊಳ್ಳಿ, ಏನು ತೊಂದರೆ ಇಲ್ಲ. ಇಲ್ಲಿ ಈ ಜಾಗದಲ್ಲಿ ಇದ್ದಂಥ, ಈ ಹಿಂದೆ ಇದ್ದಂಥ ಪೆಟ್ಟಿ ಶಾಪ್ನ ನಾವೆಲ್ಲ ರಿಮೂವ್ ಮಾಡಿಸಿದ್ವಿ ನಮ್ಮ ಜಿಲ್ಲಾ ಆಡಳಿತದ ಆದೇಶದ ಪ್ರಕಾರ. ಇವು ಮತ್ತೆ ಹಾಕೊಂಡ್ಬಿಟ್ರೆ ಬರೋ ಜನರು ಇಲ್ಲಿ ಹತ್ರದಲ್ಲಿ ಮೂರು ಸ್ಟೇಜ್ ಇದ್ದಾವೆ, ಕಡಲೆಕಾಳು ಗಣೇಶ, ಸಾಸಿವೆಕಾಳು ಗಣೇಶ ಮತ್ತು ಪಕ್ಕದ್ದು ಆ ರತ್ನಕೂಟದ ವೇದಿಕೆ ಇದ್ದಾವೆ. ಇಲ್ಲಿ ಸಾಕಷ್ಟು ಜನ ಸೇರೋ ಜಾಗ ಇದು. ಹೇಮಕೂಟ ಅಂದರೆ ಸಾಕಷ್ಟು ಜನ ಸೇರಿ ಮೂರು ಕಡೆ ಜನ ಸೇರ್ತಾರೆ. ಇಲ್ಲಿ ನಿಲ್ಲಕ್ಕೆ ಜಾಗ ಇಲ್ಲ ಇವ್ರು ಹಾಕೊಂಡ್ರೆ. ಮೋರ್ ಓವರ್ ಏನಂತಂದ್ರೆ ಇವರು ಗ್ಯಾಸ್ ಇಟ್ಕೊಂಡು ಅದು ಟೀನೋ ಮತ್ತು ಇನ್ನೊಂದು ಮಿರ್ಚಿನೋ ಏನೋ ಮಾಡ್ಕೊತ ಇದ್ರೆ ಏನಾದರೂ ಅವಘಡ ಜರುಗಿದ್ರೆ ತುಂಬ ಹಾ, ತುಂಬಾ ನಷ್ಟ ಆಗ್ತದೆ, ತೊಂದರೆ ಆಗ್ತದೆ ಜನರಿಗೆ.
ಸೊ ಒಟ್ಟಲ್ಲಿ ರಸ್ತೆ ಪಕ್ಕದಲ್ಲಿ ಹಾಕೋಬಾರ್ದು, ಸಾರ್ವಜನಿಕರು ಸಾಕಷ್ಟು ತೊಂದರೆ ಆಗ್ತದೆ.
ಆದ್ರಿಂದ ಹಾಕೋಬಾರ್ದು.
ಯಾವುದೇ ಚಿಕ್ಕ ಪುಟ್ಟ ಅವಘಡ ಆದ್ರೂ ಸಹ ಸಾಕಷ್ಟು ತೊಂದರೆ ಅನುಭವಿಸಬೇಕಾಗುತ್ತೆ.
ಹೌದು ಹೌದು, ತೊಂದರೆ.
ಇನ್ನು ಲೈಸೆನ್ಸ್ ಪಡೆದಿದ್ರೆ ಮಾತ್ರ ಸ್ಟಾಲ್ಗಳಲ್ಲಿ ಹಾಕೊಂಡು ವ್ಯಾಪಾರ ಮಾಡೋದಕ್ಕೆ ಯಾವುದೇ ರೀತಿಯ ತೊಂದರೆ ಇಲ್ಲ.
ಆ ಸ್ಟಾಲ್ಗಳೇ ಕೊಟ್ಟಿದ್ದಾರೆ, ಅಲ್ಲಿ ಹಾಕೊಳ್ಳಿ.
ಇನ್ನು ಲೈಸೆನ್ಸ್ ಪಡೆದೇ ಅಕ್ರಮವಾಗಿ ಗ್ಯಾಸ್ಗಳನ್ನ ತಗೊಂಡ್ಬಂದು ಈ ರೀತಿ ಸಾರ್ವಜನಿಕರು ಸೇರ್ತಕ್ಕಂಥ ಮೂರು ಭಾಗದಿಂದ ಬಂದು ಸೇರ್ತಕ್ಕಂಥ ಹೇಮಗುಡ್ಡ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಈ ಗೂಡಂಗಡಿಗಳನ್ನ, ಬೀಡ ಅಂಗಡಿಗಳನ್ನ, ಹೋಟೆಲ್ ಅಂಗಡಿಗಳನ್ನ ಪೊಲೀಸರು ರಿಮೂವ್ ಮಾಡ್ತಾ ಇದ್ದಾರೆ. ಲೈಸೆನ್ಸ್ ಪಡೆದು ಸ್ಟಾಲ್ಗಳನ್ನ ನಡೆಸೋರಿಗೆ ಯಾವುದೇ ರೀತಿಯ ತೊಂದರೆ ಕೊಡ್ತಾ ಇಲ್ಲ. ಇನ್ನು ಅಕ್ರಮವಾಗಿ ಹಾಕೊಂಡು ಅವಘಡಗಳಿಗೆ ಆಸ್ಪದ ಕೊಡ್ತಕ್ಕಂಥ ನಿಟ್ಟಿನಲ್ಲಿರ್ತಕ್ಕಂಥ ಅಂಗಡಿಗಳನ್ನ ನಾವು ಮುಲಾಜಿಲ್ಲಿ ತೆರವು ಮಾಡ್ತಾ ಇದೀವಿ ಅಂತಕ್ಕಂಥ ಮಾಹಿತಿಯನ್ನು ಪೊಲೀಸ್ ಅಧಿಕಾರಿ ಕೊಟ್ಟಿದ್ದಾರೆ. ಕ್ಯಾಮರಾಮನ್ ನಿಂಗಪ್ಪ ಜೊತೆ ಸಿದ್ದು ಬಿರಾದಾರ್, ಟಿವಿ ನೈನ್, ಬಳ್ಳಾರಿ.